ಫ್ರೆಂಡ್ಸ ನೋಡ್ರಿ, ಇಲ್ಲಿ ಕಿರೀಟೇಶ್ವರ ಗುಡಿಯಾಗ ಪ್ರಸಾದ ಐತ್ರಿ ಫ್ರೆಂಡ್ಸ್. ಇವತ್ತು ಹೋಗಮಂತ ಕೇಸಿ ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ವಿ, ಫಸ್ಟ್ ಫ್ಲೋರ್ದವರು ನಾವು ಎಲ್ಲರೂ. ಮತ್ತು ಕವಿತಾ ಮಮ್ಮಿ ಕೇಳಿದ್ವಿ, ಅವರು ಕೂಡ ಹ್ಞೂ ಅಂದ್ರೆ ಫ್ರೆಂಡ್ಸ್ ಹೋಗಮ್ಮ ಅಂತೇಳಿ. ಅದಕ್ಕಂತೇಳಿ ಮತ್ತೆ ಇವಾಗ ರೆಡಿ ಆಗಿದೆ ನೋಡ್ರಿ. ಸೊ ಮೊದಲು ಹೋಗ್ಬೇಕು ಅಂದ್ಕೊಂಡು ಆಮೇಲೆ ಇರಲಿ ಬಿಡು ಅಂತ ಅಂದ್ಕೊಂಡಿದ್ವಿ. ಮತ್ತು ಆಮೇಲೆ ಇಲ್ಲ ಹೋಗಮ್ ನಡಿ ಅನ್ನೋಣ ಮತ್ತೆ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ವಿ. ಕವಿತಾ ಮ್ಯಾಮ್ಯಾರು ಬಂದಾರೆ ಫ್ರೆಂಡ್ಸ. ಅವ್ರು ಇಷ್ಟು ದಿನ ಯಾಕೆ ಲಾಕ್ದಾಗ ಬಂದಿಲ್ಲ, ಮತ್ತು ಯಾಕೆ ಅವರು ಓಪನಿಂಗ್ ಟೈಮ್ದೊಳಗೆ ಇಲ್ಲಿ ಇರಲಿಲ್ಲ, ಯಾಕೆ ಇಬ್ಬರು ಸೇರಿ ಮಾಡಲಿಲ್ಲ ಅಂಥೇಳಿ ನಿಮ್ಗೆ ಸಾಧ್ಯ ಆದ್ರೆ ಒಂದು ಲಾಗ್ದೊಳಗೆ ಹೇಳಕ್ಕೆ ಟ್ರೈ ಮಾಡ್ತೀನಂತ. ಬಟ್ ಇವಾಗ ನಾವು ಕವಿತಾ ಮಮ್ಮಿಯರು ಇಲ್ಲಿ ಕೆಳಗಡೆ ಫಸ್ಟ್ ಫ್ಲೋರ್ದವ್ರು ಎಲ್ಲರೂ ಸೇರಿ ಇಲ್ಲಿ ಪ್ರಸಾದ ತೊಗೊಂಡು ಬರ್ತೀವಿ ರೀ. ಪ್ರಸಾದ ಎಲ್ಲೇ ಇರಲಕ್ಕ, ಸೊ ಅದು ಸಿಗುತ್ತಾ ತೊಗೊಂಡು ಹೋರಿ, ಪ್ರಸಾದ ತಿನ್ನಿರಿ. ಪ್ರಸಾದ ಉಣ್ಣಕ್ಕೆ ಹೋಗಮ್ಮ ಅಂತಂದ್ಮ್ಯಾಗ ಹೋಗಿ ಒಂದು ತುತ್ತು ಯಾಕಾರ ಯಾಕಲಕ್ಕ ಹೋಗಿ ಬರ್ಬೇಕ್ರಿ. ಅದೇ ಒಂಥರ ಸಮಾಧಾನ ನೋಡ್ರಿ, ಖುಷಿ ಒಂಥರ. ಪ್ರಸಾದ ಅಂತಂದ್ರೆ ಅದು ಏನೇ ಹಾಕಿ ಮಾಡಿದ್ರು, ಬರೀ ತಿಳಿ ನೀರು ಸಾರು ಇದ್ರೂ ಅದು ಎಷ್ಟು ರುಚಿ ಆಗುತ್ತೆ ನೋಡ್ರಿ. ಸೊ ಇವಾಗ ರೆಡಿ ಆಗಿದ್ವಿ, ಹೋಗೋಣ ಅಂತ ಬರ್ರಿ.
ನೋಡಿರಿ, ಪ್ರಸಾದ ಎಲ್ಲಿದ್ರೂ ಅದು ಏನೇ ಇರಲಾಕ ನೋಡಿರಿ, ತಿಳಿ ನೀರೇ ಇರಲಾಕ ಸಾರು ಭಾಳ ರುಚಿ ಇರ್ತೈತೆ ನೋಡಿರಿ. ಆ ದೇವರ ಒಂದು ಮಹಿಮೆನೇ ಆ ಥರ ಇರ್ತದೇನ ಅಂತ ಅನ್ಕೋತೀನಿ ರೀ. ಇಲ್ಲಿ ಹುಗ್ಗಿ ನೋಡಿರಿ, ಮಸ್ತಾಗಿ ಹುಗ್ಗಿ ಮತ್ತು ಬದ್ನಿಕಾಯಿ ಪಲ್ಯ, ಚಪಾತಿ, ಅನ್ನ, ಸಾರು ಇತ್ತು ನೋಡಿರಿ ಪ್ರಸಾದ. ಭಾಳ ಜನ ಬಂದಿದ್ದರು ನೋಡಿರಿ ಫ್ರೆಂಡ್ಸ. ಸೊ ನಿಮಗೆಲ್ಲ ಪ್ರಸಾದ ಇಷ್ಟ ಆಗುತ್ತೇನೋ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಮದುವೆಕಿಂತ ಮುಂಚೆಗೆ ಎಲ್ಯಾಕೆ ಪ್ರಸಾದ ಇರಲಕ್ಕ ನಾವು ಹೋಗಿ ತೊಗೊಂಡು ಬರ್ತಿದ್ವಿ. ಅದು ನಶೀಬ್ ಅಂತ್ರಿ, ಪ್ರಸಾದ ಸಿಗಬೇಕಂತಂದ್ರೆ ಅದಕ್ಕೆ ನಶೀಬ ಇರ್ಬೇಕಂತ ಹೇಳ್ತಾರೆ. ಒಂದೊಂದು ತುತ್ತಿನ ಅನ್ನದೊಳಗೂ ನಮ್ಮ ಹೆಸ್ರು ಬರ್ದಿರ್ಬೇಕಂತ ನೋಡ್ರಿ. ಸೊ ಹಿರಿಯರು ಹೇಳ್ತಿರ್ತಾರೆ. ನಾವು ಕವಿತಾ ಮಮ್ಮಿಯವರು ಎಲ್ಲರೂ ಪ್ರಸಾದಕ್ಕೆ ಬಂದೀವಿ ರೀ.
ಪಿಲ್ಲೋಗಿ ಸದ್ಯಕ್ಕೆ ಅಭ್ಯಾಸ ತೊಗೊಂಡು ಕೂತಿ ನೋಡ್ರಿ. ಸ್ನೇಹ ಹಾಕಿಂದಕ್ಕೆ ಮಾಡಾಕತ್ತಾಳ. ಅಲ್ಲಿಂದ ಬಂದಾದ್ಮ್ಯಾಗ ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ದು ಫ್ರೆಶ್ ಆಗಿ ಇವಾಗ ಏನೈತ್ರಿ, ಈಗ ಇವನೀಗ ನೋಡ್ರಿ ಮರಾಠಿ ಒಳಗೆ 6 ಸಹ ಅಂತ ಹೇಳ್ತಾರೆ. ಸಹ ಸಾತ ಆಟ ನೌ ದಹ ಇವಿಷ್ಟು ಅಕ್ಷರನ ಒಂದೊಂದು ಪೇಜ್ ತುಂಬಿ ಬರೆದು ಕಳ್ಸಂತ ಹೇಳ್ಯಾರಿ. ವಾಟ್ಸಪ್ದಾಗ ಕಳ್ಸ್ಯಾರ. ಸೊ ಅದನ್ನ ಈಗ ಮಾಡಿಸ್ಕೊತ ಕೂತಿ ನೋಡ್ರಿ. ಇವ್ರದ್ದು ಅಭ್ಯಾಸ ಮಾಡ್ಸೋದು ದೊಡ್ಡ ಕೆಲಸ ರೀ. ಮನ್ಯಾಂದೇನು ಒಂದೊಂದು ಟೈಮ್ದಾಗ ಇವ್ರ ಅಭ್ಯಾಸದ ಮುಂದೆ ಮನೆ ಕೆಲಸ ಈಸಿ ಅನ್ಸುತ್ತೆ ನಮಗಂತ್ರೂ. ಚಂದಾಗ ಬರೀ ಅರ್ಧೊಟ್ಟು ಬರಿಬೇಡ ಅದನ್ನ, ಬರೇ ಅದು ಶಾರ್ಪ್ ಮಾಡ್ದ ಮಾಡ್ದ ಅದು ಮುರಿಯದ ಮುರಿಯದ ಎರಡೇ ದಿನದಾಗ ಒಂದು ಪೆನ್ಸಿಲ್ ಹಾಳು ಮಾಡ್ತಾನೆ ನೋಡ್ರಿ ಇವ. ಹೇಳದ್ರ ಅಕ್ಷರ ಏನ?
ಸಹ.
ಹೇಳ್ಕೊತ ಬರಿಬೇಕು. ಹೇಳು.
ಸಹ.
ಏ ಮತ್ತೆ ಕರೆಕ್ಟ್ ಅದು.
ಸಹ. ಸಹ.
ಜೋರಾಗ ಹೇಳಪ್ಪು.
ಸಹ.
ಮೊದಲು ಅಭ್ಯಾಸ ಮಾಡಿಸ್ತೀನಿ ರೀ. ಮವ್ವ, ಹಳೆ ಮನೆ ಮಿಸ್ ಮಾಡ್ಕೊಳತಿಲ್ಲ ನೀನು? ನೆನಪು ಬರಲ್ಲ ಹಳೆ ಮನೆ, ಅಲ್ಲಿ ಬಾಡ್ಗಿದ್ದದ ಮನೆ? <laughs> ಏ ಯವ್ವ, ನೋಡ್ರಿ ಹುಡುಗರು ನಮ್ಮ ಮನೆಗೆ ಎಷ್ಟು ಇಷ್ಟಪಟ್ರ, ಏನು ಸುದ್ದಿ. ಸೊ ಇವಾಗ ನೋಡ್ರಿ, ಸ್ವಲ್ಪ ನನಗೂ ಈ ಮನೆ ಖುಷಿ ಭಾಳನೇ ಐತ್ರಿ. ಬಟ್ ಅಲ್ಲಿ ಎಲ್ಲ ಹೊಂದ್ಕೊಂಡಿದ್ವಲ್ಲ, ಹವಾ ಸಿರಿ ವಾತಾವರಣ ಅದೆಲ್ಲ ಭಾಳ ಮಿಸ್ ಮಾಡ್ಕೋತೀವಿ ನೋಡ್ರಿ. ಸೊ ಮಧ್ಯಾಹ್ನ ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ ರೀ, ಸ್ವಲ್ಪ ಹೆಸ್ರು ಬಿಟ್ಟು ಅನ್ನ ಚಪಾತಿ ಎಷ್ಟಕ್ಕೊಂದು ಮಾಡಿದ್ನಿ, ಅದು ಹಂಗೆ ಐತೆ ನೋಡ್ರಿ. ಸೊ ಹಂಗಂತೇಳಿ ಈಗ ಸ್ವಲ್ಪ ಮನೆದು ಎಲ್ಲ ಕೆಲ್ಸಗಳು ಮಾಡ್ಕೊಳೋದೈತ್ರಿ, ಸಾಮಾನುಗಳೆಲ್ಲ ಸ್ವಲ್ಪ ಸೆಟ್ ಮಾಡ್ತೀವಿ, ಎಷ್ಟಾಗುತ್ತೆ ಅಷ್ಟು. ಬಿಟ್ರೆ ಮತ್ತೆ ಲೇಟ್ ಆಕೊಂತ ಹೋಗ್ತದ್ರಿ, ಅದಕ್ಕಂತೇಳಿ. ಸೊ ಇವಾಗ ಏನೈತೆ ನೋಡ್ರಿ, ಇಲ್ಲೇ ಕುಂತು ಎಲ್ಲ ಊಟ ಮಾಡತ್ತೇವೆ. ಮಧ್ಯಾಹ್ನ ಅಲ್ಲೇ ಉಂಡು ಬಂದ್ವಿ ಪ್ರಸಾದ ಅದೆಲ್ಲ. ಯಜಮಾನ್ರು ಒಬ್ಬರೇ ಊಟ ಮಾಡ್ಯಾರ್ರಿ, ಹಂಗಂತೇಳಿ ಅಡುಗೆ ಎಲ್ಲ ಹಂಗೆ ಉಳ್ದದ. ಸೊ ಮತ್ತೆ ಯಾಕೆ ತಡ ಮಾಡ್ಕೊ ಕುಂದ್ರತ್ತಂತೇಳಿ ಯಜಮಾನ್ರು ಒತ್ತಾಗಿ ಬರ್ತಾರಂತ್ರಿ, ಫೋನ್ ಹಚ್ಚಿದ್ರು. ಹಂಗಾಗಿ ನಾಳೆಗೆ ಪಿಲ್ಲುಗ ಸಾಲ್ಯಾಗ ಫ್ರೂಟ್ಸ್ ಡೇ ಐತ್ರಿ, ಅಂದ್ರೆ ಸಾರಿ, ಫ್ರೂಟ್ಸ್ ಡಬ್ಬ್ಯಾಗ ಫ್ರೂಟ್ಸ್ ಕಟ್ಕೊಡ್ಬೇಕ್ರಿ. ಅದು ನೆನ್ಪು ಮಾಡಿ ಹೇಳಿದ್ನೆ, ಮತ್ತು ಇಲ್ಲಿಗೆ ರಾತ್ರಿ ಆತಂದ್ರೆ ಆಯ್ತು ರೀ, ಅವರು ನೆನ್ಪು ಬಿಡ್ತಾರೆ, ನನಗೂ ಇದಾಗುತ್ತೆ. ಅದಕ್ಕಂತೇಳಿ ಲಗುಟ ಹೇಳಿದ್ನೆ, ತಂದು ಕೊಡತ್ನ್ಯಾಗ ಮೊಸರು ಕೊಟ್ಟು ತೊಂಬರಂದಿದ್ದೆ. ಸೊ ಮೊಸರು ತಂದಾರ. ಸೊ ಮೊಸರು, ಮಸಾಲೆ ಖಾರ, ಹೆಸ್ರು ಕಾಳು ಪಲ್ಯ, ಚಪಾತಿ, ಅನ್ನನ ಐತೆ ನೋಡ್ರಿ. ಯಜಮಾನ್ರಿಗೆ ಸ್ವಲ್ಪ ಬಿಸಿದು ಹಚ್ತೀನಿ. ಚಪಾತಿ ಎಲ್ಲ ಇಲ್ಲಿ ಅದಾವ, ಗ್ಯಾಲ್ರ್ಯಾಗ ಕುಂತು ಊಟ ಮಾಡತ್ತೀವು. ನಮ್ಮ ಪಿಲ್ಲು ಅಣ್ಣನೂ ಇಲ್ಲೇ ಕೂತ ನೋಡ್ರಿ. ಅವ ಗ್ಯಾಲ್ರ್ಯಾಗ ಇಟ್ಟಿನ್ರಿ ಒಂದು ಗಾಡಿ, ಒಂದು ಗಾಡಿ ಮ್ಯಾಗ ಕೂತು ಉಣಾತಾನ. ನೀ ಮಿಸ್ ಮಾಡ್ಕೋತಿ ಇಲ್ಲ ಹಳೆ ಮನೆ? ಮಿಸ್ ಮಾಡ್ತಿ? ಮುದ್ದು ಮುದ್ದು. ಸೊ ಈ ಥರ ಎಲ್ಲ ಇಷ್ಟೇ ವ್ಯೂ ಸಿಗ್ತೈತ್ರಿ ನಮಗೆ ಎನಿ ಟೈಮ್. ಅಲ್ಲೆಲ್ಲ ಎಲ್ಲ ನಾಲ್ಕು ಸೈಡ್ ನಾಲ್ಕು ಥರದ್ದು ವಾತಾವರಣ ಕಾಣಿಸ್ತಿತ್ತು. ಇದೆಲ್ಲ ಬರೀ ಅದು ಸ್ವಲ್ಪ ದೂರ ಆಕ್ಕೈತ್ರಿ, ಅದು ಊರು ಬಿಟ್ಟು ಹೊರಗಿತ್ತು ಅದು ನಾವಿರುವಂಥ ಏರಿಯಾ. ಬಟ್ ಇದು ಊರು ಒಳಗನೆ ಐತ್ರಿ ಫ್ರೆಂಡ್ಸ್, ಸಿಟಿ ಅಂತಲೇ ಹೇಳ್ಬೋದು. ಸಿಟಿ ಅಂದ್ರೂ ಸ್ವಲ್ಪ ಹಳೇ ಕಾಲದ್ದು ಥರ ಐತ್ರಿ ಫ್ರೆಂಡ್ಸ್ ಇದು. ಹಂಗಾಗಿ ಸೊ ಇವಾಗ ಬರ್ರಿ ಊಟ ಮಾಡಮಂತ ಎಲ್ಲರೂ. ಮಕ್ಕಳು ಎಲ್ಲ ಆಟ ಆಡಕ್ಕೆ ಹೋಗ್ಯಾರ್ರಿ ಫ್ರೆಂಡ್ಸ, ಇಲ್ಲಿ ಮೇಲೆ ಇನ್ನೊಂದು ಫ್ಲಾಟ್ನ್ಯಾಗ. ಸೊ ನಮ್ಮ ಮಾವರ ಮನೆ ಆಗ್ಬೇಕ್ರಿ ಅದನ್ನು ಕೂಡ. ಎಲ್ಲ ನೋಡ್ರಿ ಈ ರೂಮ್ದಾಗ ತಂದು ಹಾಕೀನಿ, ಹಾಲ್ದಾಗ ಎಲ್ಲ ಸೀಗಿರೋದಂಗೆ ಆಗೈತ್ರಿ ಫ್ರೆಂಡ್ಸ. ಇವಾಗ ಬಟ್ಟೆ ಒಂದು ಎಲ್ಲ ಹೊಂದಿಕೆ ಮಾಡಿದ್ನಂದ್ರೆ 90% ಮನೆ ಎಲ್ಲ ಕ್ಲೀನ್ ಆಗಿಬಿಡ್ತೈತ್ರಿ. ಸೊ ಎಲ್ಲ ತಂದೀನಿ, ಟ್ರಿಜ್ರಿ ಎಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡೀನಿ ರೀ. ಧೂಳು ಧೂಳಾಗಿತ್ತಲ್ಲ, ಅದನ್ನೆಲ್ಲನೂ ಕೂಡ ನೀಟಾಗಿ ಅಷ್ಟೂ ತಕೊಂಡೀನಿ ರೀ. ತಕೊಂಡು ಈಗ ಬಡ ಬಡ ಇದ್ರೊಳಗೆ ಹೊಸ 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 ಹೊಸವು ಏನು ಇರ್ತಾವೆ ನೋಡ್ರಿ, ಅದನ್ನಷ್ಟೇ ಇಡ್ತೀನಿ. ಅಲ್ಲೊಂದು ಸ್ವಲ್ಪ ಜಂಗ್ ಹತ್ತಿದಂಗೆ ಆಗೈತ್ರಿ. ಅದು ಆ್ಯಕ್ಚುಲಿ ನಮ್ಮ ಹಳೆ ಮನೆ ನೋಡ್ರಿ. ಹಳೆ ಮನೆ ಅಂತಂದ್ರೆ ಈ ಬಾಡಿಗೆ ಮನೆ ಅಲ್ರಿ, ಈ ಜಾಗಿನಾಗೆ ನಮ್ದು ಮೊದಲು ಹಳೆ ಮನೆ ಇತ್ತು ನೋಡ್ರಿ, ವಾಡೆ. ಆ ಟೈಮ್ದಾಗ ಅಲ್ಲಿ ಸ್ವಲ್ಪ ಗ್ವಾಡೆ ತ್ಯಾವಾಗಿ ಎಲ್ಲ ಇದಾಗಿ ಸ್ವಲ್ಪ ಜಾಸ್ತಿ ಜಂಗ್ ಹತ್ತಿತ್ರಿ. ಇನ್ನೂ ಸ್ವಲ್ಪ ತಿಕ್ಕಿ ತಿಕ್ಕಿ ನಾನು ಅದನ್ನೆಲ್ಲ ಕ್ಲೀನ್ ಮಾಡೀನಿ ಅಂತ ಹೇಳ್ಬೋದು. ಸೊ ಇವಾಗ ಏನೈತಿ, ಬಡ ಬಡ ಅಷ್ಟೂ ಇಟ್ಬಿಡಮಂತ್ರಿ.
ಯಾವಾಗ <laughs> ಮಾಡಬೇಕಪ್ಪ ಇದೆಲ್ಲ ನಂಗೂ ಅನ್ನಿಸ್ತೈತ್ರಿ. ಹಾಗೆ ಮತ್ತು ಮನೆದು ಮೇನ ಅಡಿಗೆ, ಬುತ್ತಿ, ಹೋಮ್ವರ್ಕ ಇವುಗಳೆಲ್ಲ ಇರ್ತಾವೆ ನೋಡ್ರಿ. ಅವ್ಕುರ್ ಮುಂದೆ ಇದೇನು ದೊಡ್ಡ ಕೆಲಸ ಅನ್ಸಂಗೇ ಇಲ್ಲ ನನಗೆ. ಅದು ಮುಗಿದ ಮ್ಯಾಗ ಇದು ನಿವಾಂತ ಮತ್ತು ಒಬ್ಬೇಕೆ ರೀ, ಒಂದೇ ಕೈಲೇ ನಾನು ಮಾಡ್ಕೋಬೇಕು ಅನ್ಕೋತೀನಿ. ಸೊ ಹಾಗಾಗಿ ಇವಾಗ ಬಡ ಬಡ ಇಷ್ಟು ಇಟ್ಬಿಡ್ತೀನಿ ರೀ ಫ್ರೆಂಡ್ಸ್. ಇವೆಲ್ಲ ಹೊಸ ಹೊಸ ನೋಡ್ರಿ, ಹೊಸವೆಲ್ಲ ಇದ್ರೊಳಗೆ ಇಟ್ಬಿಡ್ತೀನಿ ಸದ್ಯ.
ನೋಡಿರಿ ಫ್ರೆಂಡ್ಸ, ಈಗ ನಂದೆಲ್ಲ ಸ್ವಲ್ಪ ಕೆಲಸಗಳು ಮುಗ್ದಾವು. ಟೈಮ್ ನೋಡ್ತಿರ್ಬೋದು ನೀವಿಲ್ಲಿ, 12:30 ಆಗೈತೆ ನೋಡಿರಿ. ಯಜಮಾನ್ರು ಈಗ ಊಟಕ್ಕೆ ಬಂದಾರ ಫ್ರೆಂಡ್ಸ. ಲಘುಟ ಬರ್ರಿ ಅಂತ ಕೇಸಿ ಅಷ್ಟೇ ಹೇಳಿದ್ರೂ ಬರೋಂಗಿಲ್ಲ. ಲೇಟ್ ನೈಟಾಗಿ ಊಟಕ್ಕೆ ಬಂದಾರ ರೀ 12:30ಗೆ. ಸೊ ಅದು ಅರ್ಧಂಬರ್ಧ ಊಟ ಮಾಡಿ ಇನ್ನು ಅರ್ಧಂಬರ್ಧ ಬಿಟ್ಟು ಬಿಟ್ಟರು ನೋಡಿರಿ. ಅದಕ್ಕೆ ನಾನು ಎಷ್ಟೇ ಲೇಟ್ ಬರ್ಲಕ್ಕ ಒತ್ತಟೆ ಕುಂತು ಊಟ ಮಾಡಿದ್ರೆ ಮಾಡಿದ ಅಡುಗೆನೂ ಹಿತವಾಗಿ ಊಟ ಮಾಡ್ಬೋದು. ಅವ್ರು ಬರ್ತಾರಂತ ಕೇಸಿ ಅವ್ರ ಸಂಬಂಧ ಉಳಿಸಿ ಮತ್ತು ಅವರು ಬಂದ ಮ್ಯಾಗ ಅರ್ಧಂಬರ್ಧ ಉಂಡದ್ದು ಕೆಡಿಸಿದ್ರೆ ನನ್ನ ಮನ್ಸು ಭಾಳ ಜೀವ ಚೂರು ಚೂರು ಭಾಳ ಅಂತ ಅನಿಸ್ತೈತೆ ರೀ. ಊಟಕ್ಕೆ ಬರೋ ಟೈಮ್ ನೋಡಿರಿ, 8:30ಗೆ ಅಂಗಡಿ ಮುಚ್ತದ. ಒಂದು 9, 9:30 ತನಕ ಆ ಕಡೆ ಈ ಕಡೆ ತಿರುಗಾಡಲಿ, ಒಂದು ತಾಸು ಅವ್ರಿಗೋಸ್ಕರ ಟೈಮ್ ತೊಗೊಳ್ಳಿ. ಬಟ್ ಲಗೂಟ್ ಬಂದು ಊಟ ಮಾಡಿ ಮಕ್ಕೊಂಡ್ರೆ ಉಂಡಿದ್ದು ಹಿತ ಆಗುತ್ತೆ, ಅವ್ರ ಶರೀರಕ್ಕೂ ಸ್ವಲ್ಪ ರೆಸ್ಟ್ ಅನ್ನೋದು ಕೂಡ ಸಿಗ್ತದೆ. ನಾವು ಅದಕ್ಕೆ ಬಡ್ಕೊತೀವಿ. ಬಟ್ ಯಜಮಾನ್ರು ಲೇಟ್ ನೈಟಾಗಿ ಬರ್ತಾರೆ ರೀ, ಅದು ದೊಡ್ಡ ಪ್ರಾಬ್ಲಮ್ ನೋಡಿರಿ ನಮ್ಮ ಜೀವನದೊಳಗೆ. ಅವ್ರು ಲೇಟ್ ನೈಟ್ ಬರೋ ಕಾರಣದಿಂದಾಗಿ ನಮ್ಮ ಮನ್ಯಾಗ ಭಾಳ ಕಿರಿಕಿರಿ ಆಗ್ಬಿಡ್ತಾವೆ ರೀ ಒಂದೊಂದು ಸರಿಗ. ಮಾವವ್ರು ಇದ್ದಾಗಿಂದನೂ ಅಷ್ಟೇ ಸ್ವಲ್ಪ ಸಾಮಾನುಗಳ್ನ ಹಚ್ಚೀನಿ ರೀ, ಇನ್ನೊಂದು ಚೂರು ಚೂರು ಉಳ್ಕೊಂಡಿದ್ದಾವೆ. ಇವೆಲ್ಲ ದೊಡ್ಡ ದೊಡ್ಡವೆಲ್ಲ ಮತ್ತು ಮೇನಿದ್ದು ಎಲ್ಲ ತೆಗೆದಿಟ್ಟಿನಿ ರೀ. ಇವು ಹಂಡ ಮಂಡ ಅಂತಾರೆ ನೋಡಿರಿ, ಆ ಥರದ್ದು ಸಾಮಾನುಗಳು ಉಳ್ಕೊಂಡಿದ್ದಾವೆ. ಅವನು ಇಷ್ಟು ನೀಟ್ ಮಾಡ್ಕೋಬೇಕಾ, ಎಲ್ಲ ಒತ್ತಡ ಮೂಲಿಗೆ ಒತ್ತೀನಿ. ಸ್ನೇಹ ಊಟ ಮಾಡಿ ಮಲ್ಕೊಂಡಿದ್ದಾಳೆ ರೀ. ನಮ್ಗಂತೂ ಯಜಮಾನ್ರು ಲೇಟ್ ನೈಟ್ ಬಂದರು, ಅದು ಅಡುಗೆನೂ ಕೂಡ ಕೆಡಿಸಿದ್ರಲ್ಲ, ಅದಕ್ಕಂತೇಳಿ ಒಂಥರ ಬೇಜಾರು ಅನ್ನಂಗೆ ಅನ್ಸತ್ತಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ, ಶೇರ, ಕಮೆಂಟ್ ಮಾಡಿರಿ. ಸ್ವಲ್ಪ ಲೇಟಾಗಿ ಬರೋದ್ರಿಂದ ಭಾಳಷ್ಟು ಮನಸ್ಸಿಗೆ ಏನಂತೀರಿ, ಮನಸ್ತಾಪಗಳು ಭಾಳ ಆಗ್ಬಿಡ್ತಾವೆ ನೋಡಿರಿ. ನಮ್ಗಾರ ಯಾರು ಇರ್ತಾರೆ ಮನ್ಯಾಗ, ಅವ್ರಿಗೋಸ್ಕರ ನಾವು ವೇಟ್ ಮಾಡ್ತಿರ್ತೀವಿ. ಒನ್ ಟೈಮ್ ಆದರೂ ಬೆಳಗ್ಗೆ ನಾಷ್ಟ ಗಡಿಬಿಡಿ ಒಳಗೆ, ಊಟ ಗಡಿಬಿಡಿ ಒಳಗೆ ಮಧ್ಯಾಹ್ನ ಮಾಡಿ ಹೋಗ್ಬಿಡ್ತಾರೆ. ಮಧ್ಯಾಹ್ನ ಮಕ್ಕಳು ಶಾಲಿಗೆ ಹೋಗೋದಿರ್ತಾರೆ. ಸೊ ಇವಾಗ ಒಂದು ನೈಟ್ ಆದ್ರೂ ಫ್ಯಾಮಿಲಿ ಜೊತೆಗೆ ಒಂದು ಫ್ಯಾಮಿಲಿ ಬಾಂಡಿಂಗ್ ಹೆಚ್ಚಿಗೆ ಆಗ್ಬೇಕಂದ್ರೆ ಒನ್ ಟೈಮರ ಕುಂತು ಮಾತುಕತೆ ಮಾಡ್ಕೊಂಡು ಮಕ್ಕಳ ಜೊತೆಗೆ ಹೆಂಡ್ರ ಜೊತೆಗೆ ಕುಂತು ಊಟ ಮಾಡಿದ್ರೆ ಅದೊಂದು ಖುಷಿನೇ ಬೇರೆ ಇರ್ತೈತಿ. ಬಟ್ ಅವರು ಸ್ವಲ್ಪ ಲೇಟ್ ಮಾಡೋದ್ರಿಂದ ನಮಗೆ ಭಾಳ ಬೇಜಾರನ್ನು ಕೂಡ ಆಗ್ತದೆ ನೋಡಿರಿ. ಏನು ಮಾಡೋದು, ಕೆಲವು ಸಲ ನಾವೇ ಹೆಣ್ಮಕ್ಳು ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ನಮಗೂ ಮತ್ತು ಅವ್ರ ಜೊತೆ ಕುಂದ್ರಬೇಕು, ಮಾತಾಡ್ಬೇಕು ಅನ್ನೋದು ಅನಿಸ್ಬಿಡ್ತೈತೆ ರೀ ಫ್ರೆಂಡ್ಸ. ಹಂಗೆ ಹಿಂಗೆ ಮಾಡ್ಕೋತಾ 12 ವರ್ಷ ಆಗೋಗ್ಬಿಟ್ವು ಮದುವೆ ಆಗಿ. ಸೊ ಎಷ್ಟು ಅರ್ಥ ಅಂದ್ರೆ ಜೀವನದೊಳಗೆ ಅರ್ಥ ಮಾಡ್ಕೊಂಡು ಹೋಗ್ಬೇಕು ಖರೆ, ಆದ್ರೆ ಜೀವನದಾಗ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಜೀವನನೇ ನಾವೇ ಅರ್ಥ ಮಾಡಿಕೊಂಡು, ನಾವೇ ಕಾಂಪ್ರಮೈಸ್ ಮಾಡಿಕೊಂಡು, ನಾವೇ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಒಂಥರ ಮನಸ್ಸು ನಿರಾಸೆ, ಎಲ್ಲದಕ್ಕೂ ಆಸೆ ಇರ್ಲಾರ್ದಂಗೆ ಅಂತಲೂ ಅನ್ನಿಸ್ತಿರ್ತೈತಿ. ಬಟ್ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತೇನು ಹೇಳ್ತಾರೆ ನೋಡಿರಿ, ಆ ಥರ ಹೆಣ್ಮಕ್ಳು ನಾವು ಸ್ಟ್ರಾಂಗನೇ ಇರ್ತೀವಿ. ಸೊ ಒಬ್ಬರಿಲ್ಲ ಒಬ್ಬರು, ಒಬ್ಬರಿಲ್ಲ ಒಬ್ಬರು ಅರ್ಥ ಮಾಡ್ಕೊಂಡು ಹೋದ್ರೇ ಜೀವನ ನಡೆಯುವಂಥದ್ದು ನೋಡಿರಿ. ಮತ್ತು ಅವರು ಈ ಥರ ಮಾಡ್ತಾರೆ ಅಂತೇಳಿ ಭಾಳ ನಾವು ಸ್ವಲ್ಪ ಸೀರಿಯಸ್ ಆಗಿಬಿಟ್ವು ಅಂದ್ರೆ ಎಲ್ಲನೂ ಸೀರಿಯಸ್ ಆಕ್ಕೊಂತನೂ ಹೋಗ್ಬಿಡ್ತೈತಿ. ಸೊ <laughs> ಮುಖದಲ್ಲಿ ಒಂಚೂರು ಬೇಜಾರು ಇದ್ದೇ ಇರ್ತೈತಿ. ನಾನೇ ಆಗಲಕ್ಕ ಯಾವುದೇ ಹೆಂಡತಿ ಆದ್ರೂ ಕೂಡ ಹಸ್ಬೆಂಡ್ ಜೊತೆಗೆ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡ್ಬೇಕು, ಮಕ್ಕಳ ಜೊತೆಗೆ ಎಲ್ಲ ಫ್ಯಾಮಿಲಿ ಬಾಂಡಿಂಗ್ ಇರ್ಬೇಕು, ಈ ಥರ ಎಲ್ಲನೂ ಕೂಡ ಅಂತ ಅನ್ನಿಸ್ತಿರ್ತೈತಿ. ಸೊ ಹಾಗಾಗಿ ಕೆಲವೊಂದಿಷ್ಟನ್ನು ಫೀಲಿಂಗ್ಸ್ಗಳ್ನ ಶೇರ್ ಮಾಡ್ಕೊತಿರ್ತೀವಿ. ಸೊ ಯಾಕಂದ್ರೆ ನಮಗೂ ಒಂದಷ್ಟು ಭಾವನೆಗಳು ಅನ್ನೋದು ಇದ್ದೇ ಇರ್ತಾವೆ ರೀ. ಆ ಭಾವನೆಗಳಿಗೆ ಪೆಟ್ಟು ಬಿದ್ದುವಪ್ಪ ಅಂದ್ರೆ ಯಾರಿಗೇ ಆಗಲಕ್ಕ ಬೇಜಾರು ಅನ್ನೋದು ಹಾಗೆ ಆಗ್ತದೆ. ನಾನಾಗಲಿ, ನನ್ನ ಸ್ಥಾನದೊಳಗೆ ನೀವಾಗಲಿ, ಸೊ ಅದು ಮಾಮೂಲಿ ಆಗೇ ಆಗ್ತದಂತ ಕೇಸಿ ಹೇಳ್ತೀನಿ ನೋಡಿರಿ. ಇದು ವಿಡಿಯೋ ಒಂದು ಲೆಂತಿ ಕಡಿಮೆ ಆಗಿರುವಂಥ ವಿಡಿಯೋ ಆಗಿರ್ತೈತಿ. ಆಲ್ಮೋಸ್ಟ್ ಆಲ್ ನಾನು 18ರಿಂದ 20 ನಿಮಿಷ ಮೇಲ್ಗಡೆನೇ ಬ್ಲಾಗ್ಸ್ಗಳನ್ನು ಶೇರ್ ಮಾಡ್ತಿರ್ತೀನಿ. ಇದು ಒಂದು ಲೆಂತಿ ಕಡಿಮೆ ಆಗಿರುವಂಥ ಒಂದು ಶಾರ್ಟ್ಸ್ ವ್ಲಾಗ್ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಇನ್ಮ್ಯಾಗ ಈ ಮನೆ ವ್ಲಾಗ್ಗಳು ಬರ್ತಾವ, ಎಲ್ಲ ನೋಡಿ ಸಪೋರ್ಟ್ ಮಾಡಿರಿ. ಹೋಮ್ ಟೂರು ಕೂಡ ಇನ್ನೂ ಮಾಡೋದೈತಿ, ಬಟ್ ಮಾಡ್ತೀನಿ ಫ್ರೆಂಡ್ಸ. ಓಕೆ, ಎಲ್ರಿಗೂ ಬಾಯ್.